ನನ್ನ ಅಮೂಲ್ಯವಾದ ಸ್ನೇಹಿತರೆ ಸೇಸ್ ಮ್ಯಾಥ್ಯೂ ಐದು ಹದಿಮೂರರಲ್ಲಿ ಹೇಳುತ್ತಾನೆ ಯು ಯು ಆರ್ ದ ದ ಸಾಲ್ಟ್ ಸಾಲ್ಟ್ ಆಫ್ ಆಫ್ ನೀವು ಭೂಮಿಗೆ ಲಾರ್ಡ್ ಹ್ಯಾಸ್ ಚೋಸನ್ ಟು ಬಿ ದೇವರು ನಿಮ್ಮನ್ನು ಈ ಭೂಮಿಗೆ ಉಪ್ಪನ್ನಾಗಿ ಆಯ್ದುಕೊಂಡಿದ್ದಾನೆ ಸಾಲ್ಟ್ ಬ್ರಿಂಗ್ಸ್ ಲೈಫ್ ಟು ದ ಫುಡ್ ಉಪ್ಪು ಆಹಾರಕ್ಕೆ ಜೀವ ಕೊಡುವಂತೆ

ಗಾಡ್ ಸಾಲ್ಟ್ ಆರ್ ಲೈಫ್ ಆ ಸಮಯದಲ್ಲಿ ನಾವು ಇತರರ ಜೀವಿತಕ್ಕೆ ಉಪ್ಪಾಗುವಾಗ ಜೀವ ಕೊಡುವ ಶಕ್ತಿಯ ಮೂಲಕ ಜೀವವನ್ನು ತುಂಬುವಾಗ ದೇವರ ತಾನೇ ನಮ್ಮ ಜೀವಿತಕ್ಕೆ ಉಪ್ಪಾಗುತ್ತಾನೆ ಒಂದು ಸುಂದರವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೆ ರೂಬನ್ ಫ್ರಮ್ ಮುಂಬೈ ಮುಂಬೈಲಿರುವ ರೂಬನ್ ತರಬೇತಿ ತರಗತಿಗಳನ್ನು ನಡೆಸುವ ವ್ಯಾಪಾರವನ್ನು ಹೊಂದಿದ್ದನು ಇನ್ವೆಸ್ಟೆಡ್ ಆಲ್ ಪ್ರಾಪರ್ಟೀಸ್ ಮನಿ ದಟ್ ಬಿಸ್ನೆಸ್ ತನ್ನ ಎಲ್ಲ ಆಸ್ತಿ ಮತ್ತು ಹಣವನ್ನು ಈ ವ್ಯಾಪಾರಕ್ಕೆ ಹಾಕಿದ್ದನು ಡ್ಯೂರಿಂಗ್ ಆದರೆ ಕೋವಿಡ್ ನ ಸಮಯದಲ್ಲಿ ಎಲ್ಲ ಹಣಕಾಸನ್ನು ಮತ್ತು ಆತನ ವ್ಯಾಪಾರವನ್ನು ಕಳೆದುಕೊಂಡನು ಫಾರ್ ಹಿಮ್ ಬ್ಯಾಂಕ್ ನಲ್ಲಿ ದೊಡ್ಡ ಸಾಲ ಆತನಿಗೆ ಎದುರಾಯಿತು ಟು ಪೇ ದ ಬ್ಯಾಂಕ್ ಲೋನ್

स्थित मोदी बट वॉट द होली स्पिरंगेबल पर्सन और आप एक सम्माननीय व्यक्ति बनेंगे प्रॉपर्टी आपको वो संपत्ति वापस मिलेगी नॉट बी ಅವನ ಎಲ್ಲಾರವೂ ಮಾಯವಾಯಿತು ಲಾರ್ಡ್ ಐ ಬಿ ವಾಗ್ದಾನವನ್ನು ನಾನು ನಂಬುತ್ತೇನೆ ಅಂದನು ಮತ್ತು ಅದ್ಭುತವಾಗಿ ಕರೆ ಮಾಡಿದುಬೆನ್ ಎಲ್ಲ ಸಾಲವನ್ನು ತೀರಿಸಲು ಸಾಧ್ಯವಾದವಾಗಿ ಆತನನ್ನು ಆಶೀರ್ವದಿ ಕಾಪಾಡಿದನು ಟುಡೇ

ಪುಣೆಯಲ್ಲಿರುವ ವೈದ್ಯರು ಪ್ರಾರ್ಥನಾ ಗೋಪುರಕ್ಕೆ ಬಂದಿದ್ದರು ವೈದ್ಯಕೀಯ ಸಂಸ್ಥೆಯಲ್ಲಿ ಅವರು ಪ್ರಾಧ್ಯಾಪಕರು ಹದಿನಾರು ವರ್ಷಗಳಿಂದ ಬಡ್ತಿಯಿಂದ ವಂಚಿತರಾಗಿದ್ದರು ಅವರಿಗೆ ಕಿರುಕುಳ ನೀಡುತ್ತಿದ್ದರು ಇದನ್ನು ಅರ್ಥೈಸಿಕೊಳ್ಳಲು ಸಾಧ್ಯವಾಯಿತು ಮತ್ತು ಅವರೊಂದಿಗೆ ಕೂಡಿ ಪ್ರಾರ್ಥಿಸಿದನು ಗಾಡ್ ಗೇವ್ ಡಾಕ್ಟರ್ ಸಚಿನ್ ಆಶ್ಚರ್ಯಕರವಾಗಿ ದೇವರು ಡಾಕ್ಟರ್ ಸಚಿನ್ ರೈತ ಉಪ್ಪನ್ನು ಆನಂದವನ್ನು ಕಳೆದುಕೊಂಡಿದ್ದೇನೆ ಅನುಥಿಯೋ ಪೀಪಲ್ ದುಃಖದಲ್ಲಿರುವ ಅನೇಕ ಜನರಿಗೆ ದೇವರ ಉಪ್ಪಾಗಿರಿ ಇನ್ ಯರ್ ಲೈಫ್ ನಿಮ್ಮ ಜೀವದಲ್ಲಿ ಉಪ್ಪನ್ನು ಮರಳಿ ತರುವನು ನಾವು ನಮ್ಮನ್ನೇ ದೇವರಿಗೆ ಸಮರ್ಪಿಸಿಕೊಳ್ಳುವ ತಂದೆ ಅಸ್ ಅಸ್ ಗ್ರೇಸ್ ಟು ಟು ಸರ್ವ್ ಆಸ್ ಮಚ್ ವಿ ಕ್ಯಾನ್ ಬೈ ಕಂಫರ್ಟ್ ಅದರ್ ಪೀಪಲ್ ಸಮರ್ಪಿಸಿಕೊಳ್ಳುವನ್ನು ಸಂತೈಸುವಲ್ಲಿ ನಾವು ನಮ್ಮಿಂದ ಆದಷ್ಟು ಸೇವೆಯನ್ನು ಮಾಡಲಿಕ್ಕೆ ಆಗುವಂತೆ ನಮಗೆ ಸಹಾಯ ಚಿಲ್ಡ್ರನ್ ಪ್ರೇ ಫಾರ್ ಎಲ್ಸ್

ದೇವರು ನಿಮ್ಮನ್ನು ಆಶೀರ್ವದಿಸಲಿ ಹದಿಮೂರು ವರ್ಷದಿಂದ ಹೋರಾಟ ಅಲ್ಲಿ ಪೆನ್ಷನ್ ಯಾರಿಗೂ ಬರಲ್ಲ ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ ಅನ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು ನಾನು ಮಧ್ಯಾಹ್ನ ಮನೆಗೆ ಹೋದೆ ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ ಒಂದು ಲಕ್ಷದ ಅರವತ್ತು ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು ಸಾಲದ ಸಮಸ್ಯೆ ಮದುವೆಗಾಗಿ ಕಾದುಕೊಂಡಿದ್ದೀರಾ ಕುಟುಂಬದಲ್ಲಿ ಸಮಸ್ಯೆಯೇ ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ ಸ್ಯಾಮ್ಯುಯಲ್ ದಿನಕರನ್ ಹಾಗೂ ಸಹೋದರಿ ಶಿಲ್ಪಾ ದಿನಕರನ್ ಅವರು ಬೆಂಗಳೂರಿನ ಏಸು ಕರಿತನಿ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ ಯಾವಾಗಲೂ ಹುಸಿರಾಟ ತೊಂದರೆ ಆಗ್ತಿತ್ತು ಕೆಮ್ಮು ಬರ್ತಾ ಇತ್ತು ಇನ್ಹೇಲರ್ ತಗೊಂಡು ನೋಡಿದೆ ಮಾತ್ರೇನೂ ತಿಂದೆ ಏನೂ ಆಗಲಿಲ್ಲ ಬ್ರದರ್ ಪ್ರದೇಶ ಶಾಂತಿನೇಕರೆ ಅವರು ಪ್ರಾರ್ಥನೆ ಮಾಡುವಾಗ ಕೊಳ್ಳೆಳ್ ಮೀದ ಅಂಡೊಡೆ ಕರಂ ಇರಂಗಿರದೆ ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ ಅವರ ಶ್ವಾರ್ಸತೆ ಊದುಗಿರ ಅವರ ಉಸಿರನ್ನು ಊದುತ್ತಾ ಇದ್ದಾರೆ ಇವಾಗ ಯಾವ ಲಕ್ಷಣ ಅವಳ ಎಲ್ಲಿ ಕಾಣಿಸುತ್ತೆ ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ನಡೆಯುವ ಸ್ಥಳ ಏಸು ಕರೆಯುತ್ತನೆ ಪ್ರಾರ್ಥನಾ ಗೋಪುರ ಇಪ್ಪತ್ತೆಂಟು ನೇತಾಜಿ ರಸ್ತೆ ಫ್ರೇಜರ್ ಟೌನ್ ಬೆಂಗಳೂರು ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು ಮರೆಯಬೇಡಿ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ